ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕಾಲ್ಗೆಜ್ಜೆ ಏನಾದರೂ ಕಪ್ಪಾಗಿದ್ದರೆ ಎಷ್ಟೇ ವಾಶ್ ಮಾಡಿದ್ರೂ ಇದೇ ಕಲರ್ ಇರ್ತದೆ, ಕಪ್ಪಾಗೆ ಕಾಣುತ್ತೆ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ನೀವು ಜ್ಯುವೆಲರಿ ಶಾಪ್ಗೆ ಹೋಗಿ ಹೊಸದಾಗಿ ತಂದಾಗ ಎಷ್ಟು ಬೆಳ್ಳಗೆ ಹಾಗೆ ಹೊಳಿತಾ ಇರುತ್ತಲ್ಲ, ಅದೇ ಥರ ಆಗುತ್ತೆ. ಸ್ನೇಹಿತರೆ, ಫುಲ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನೋಡೋಣ ಇದಕ್ಕೆ ಏನೇನು ಫಾಲೋ ಮಾಡಬೇಕು ಅಂದರೆ, ಮೊದಲಿಗೆ ಬಿಸಿ ನೀರನ್ನು ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಬಿಸಿ ಬೇಗುತ್ತೋ ಅಷ್ಟು, ಅಂದರೆ ಮೀಡಿಯಮ್ ಬಿಸಿ ಇರಲಿ. ಅದಕ್ಕೆ ಏನು ಮಾಡಬೇಕು ಅಂದರೆ, ಬಟ್ಟೆ ವಾಶ್ ಮಾಡುವಂಥ ವಾಷಿಂಗ್ ಪೌಡರನ್ನು 1 ಟೇಬಲ್ ಸ್ಪೂನ್ ತಗೊಳ್ಬೇಕು. ನಂತರ ಒಂದು ಸ್ವಲ್ಪ ಸೋಡಾ, ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾನ ತಗೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕೊಳೆಯಾಗಿರುವಂಥ ಕಪ್ಪಾಗಿರುವಂಥ ಕಾಲ್ಗೆಜ್ಜೆನ ಅದರಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು 1 ಅವರ್ ಬಿಟ್ಬಿಡಿ. 1 ಅವರ್ ಆದಮೇಲೆ ನಾನು ವಾಶ್ ಮಾಡಿ ತೋರಿಸ್ತೀನಿ ಯಾವ ಥರ ಕ್ಲೀನಾಗಿ ಕಾಣುತ್ತೆ ಅಂತ. ಈಗ 1 ಅವರ್ ಆಗಿದೆ, ಈಗ ವಾಶ್ ಮಾಡ್ಕೊಳ್ಳೋಣ. ಇದನ್ನು ಬ್ರಷಲ್ಲಿ ಚೆನ್ನಾಗಿ ತಿಕ್ಕಬೇಕು, ಉಜ್ಜಬೇಕು. ಇದನ್ನು ಬ್ರಷಲ್ಲಿಗೆ ತಿಕ್ಕೊಳ್ತೀನಿ. ಈ ಥರ ಗಟ್ಟಿಯಾಗಿ ಕ್ಲೀನ್ ಮಾಡಿ. ಈ ಥರ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿರೋ ಕೊಳೆ ಎಲ್ಲ ಹೊರಗೆ ಬರ್ತದೆ. ಈಗ ನೀವೇ ನೋಡ್ಬೋದು ಯಾವ ಥರ ಕೊಳೆ ಬಂದಿದೆ ಅಂತ ನೋಡಿ. ಈ ಥರ ಒಂದು 4-5 ಸರಿ ಫುಲ್ ಕ್ಲೀನ್ ಮಾಡಿದರೆ ಕೊಳೆಯಲ್ಲೇ ಹೋಗಿ ಚೆನ್ನಾಗಿ ಬೆಳ್ಳಗೆ ಕಾಣುತ್ತೆ. ನೀವು ಹೊಸದಾಗಿ ಜ್ಯುವೆಲರಿಯಲ್ಲಿ ಹೋಗಿ ತಂದಿರ್ತೀರಲ್ಲ, ಅದೇ ಥರನೇ ಕಾಣುತ್ತೆ. ನೋಡಿ ಎಷ್ಟು ಕೊಳೆ ಬಂದಿದೆ ಅಂತ. ಒಂದು 4-5 ಸರಿ ಉಜ್ಜಿದ್ದಕ್ಕೆ ಇಷ್ಟು ಕ್ಲೀನಾಗಿ ಬಂದಿದೆ. ಚೆನ್ನಾಗಿ ಉಜ್ಜಬೇಕು. ಉಜ್ಜಿದ್ರೇ ನೋಡಿ ಎಷ್ಟು ಹೊಳೆತಾ ಇದೆ ಅಂತ, ಚಕ ಚಕನೆ ಹೊಳಿತಾ ಇದೆ ನೋಡಿ. ಇದನ್ನು ನಾನು ವಾಶ್ ಮಾಡ್ಕೊಳ್ತೀನಿ, ವಾಶ್ ಮಾಡಿ ತೋರಿಸ್ತೀನಿ ಆಯಿತಾ. ವಾಶ್ ಮಾಡ್ಕೊಳ್ಬೇಕಾದ್ರೂ ಬಿಸಿ ನೀರಿನಲ್ಲೇ ಒಂದು 2 ಟೈಮ್ ವಾಶ್ ಮಾಡಿಕೊಂಡ್ರೆ ಸಾಕು. ನಾನೀಗ ವಾಶ್ ಮಾಡ್ಕೊಳ್ತೀನಿ ನೋಡಿ. ಜಾಸ್ತಿ ಬಿಸಿ ನೀರು ಬೇಕಂತಿಲ್ಲ, ನೀವು ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೆಚ್ಚಗಿನ ನೀರಿದ್ರೂ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಬೆಳ್ಳಗೆ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹೊಳೆತಾ ಇದೆ ಅಲ್ವಾ. ಬೆಳ್ಳಿಯ ಯಾವುದೇ ಇದಿದ್ರೂ ಸರ, ಬೆಳ್ಳಿ ಕಾಲ್ಗೆಜ್ಜೆ, ಬಳೆ ಯಾವುದಿದ್ರೂ ಇದೇ ಥರ ವಾಶ್ ಮಾಡಿಕೊಂಡ್ರೆ ಬೆಳ್ಳಗೆ ಹೊಳೆಯುವಂತೆ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಬರ್ತೀನಿ. ಧನ್ಯವಾದಗಳು.